ಆದೇಶಗಳು ಮತ್ತು ಸನ್ಮಾನ್ಯ ಶ್ರೀ ತಹಸೀಲ್ದಾರ್ ಸಾಹೇಬ್ ಆದೇಶಗಳ ಪ್ರಕಾರ ನಾವು ಪ್ರತಿ ವರ್ಷ ಮಾಡಿದಂತೆ ಈ ವರ್ಷ ಕೂಡ ಮಾಡಲಿಕ್ಕೆ ಮುಂದೆ ಆಗಿರ್ತೀವಿ. ಅದೇ ನಿಟ್ಟಿನಲ್ಲಿ ಇವತ್ತು ಈ ಸಭೆಯನ್ನು ಏರ್ಪಾಟು ಮಾಡಿರ್ತೀವಿ. ಈ ಸಭೆಯಲ್ಲಿ ಹಾಜರಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳಿಗೆ ಸ್ವಾಗತ, ಸುಸ್ವಾಗತ. ಸಾಹೇಬ್ರ ಆದೇಶ ಪಡ್ಕೊಂಡು ಗೈಡ್ಲೈನ್ಸ್ ಕೊಡ್ತೀವಿ. ಅದರ ಪ್ರಕಾರ ಫಾಲೋ ಅಪ್ ಮಾಡಲಿಕ್ಕೆ ತಾವು ತಯಾರಾಗಿ ಫಾಲೋ ಮಾಡ್ಕೊಳ್ಳಿ. ಸನ್ಮಾನ್ಯ ಶ್ರೀ ತಹಸೀಲ್ದಾರ್ ವೆಂಕಟೇಶಪ್ಪ ಸಾಹೇಬರು, ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳವರು ಸಭೆಯನ್ನು ಉದ್ದೇಶಿಸಿ ಸರ್ಕಾರದ ಆದೇಶಗಳು, ಅಂದರೆ ನಾವು, ನೀವು, ಪ್ರಜೆಗಳು ಯಾವ ರೀತಿ ಆದೇಶವನ್ನು ಪಾಲನೆ ಮಾಡಬೇಕು. ಈಗ ನಮ್ಮ ಸಂವಿಧಾನಬದ್ಧವಾದಂತಹ ರಾಜ್ಯದಲ್ಲಿ ಯಾವುದೇ ಒಂದು ಫಂಕ್ಷನ್ನು, ಪೂಜಾ ಅಥವಾ ಯಾವುದೇ ಒಂದು ಹಬ್ಬಗಳ ಆಚರಣೆಯನ್ನು, ಈ ಹಬ್ಬಗಳ ಆಚರಣೆ ಬಗ್ಗೆ ಕೆಲವೊಂದು ಗೈಡ್ಲೈನ್ಸು ಸರ್ಕಾರದಿಂದ DC sir, DC ನಮ್ಮ ತಹಸೀಲ್ದಾರ್ ಸಾಹೇಬ್ ಬರುತ್ತೆ. ಆ ಆದೇಶವನ್ನು ನಾವು ಪಾಲನೆ ಮಾಡಲಿಕ್ಕೆ ಸಿದ್ಧವಾಗಿರಬೇಕಾಗುತ್ತದೆ. ಸರ್ಕಾರ ಆದೇಶಗಳು ಏನು, ಯಾವ ರೀತಿ, ಇನ್ನೇನು ಹೊಸದಾಗಿ ಏನಿಲ್ಲ. ಎವರಿ ಇಯರ್ ನೀವು ಮಾಡ್ತಾರಲ್ಲಪ್ಪ, ಪ್ರತಿ ವರ್ಷ ಮಾಡಿದಂತೆ ಅದೇ ರೀತಿ ಇದಕ್ಕೆ ಕೆಲವೊಂದು ಎಲೆಕ್ಟ್ರಿಕಲ್ ಬಗ್ಗೆ, ಬೀದಿಗಳ ಬಗ್ಗೆ, ಆಮೇಲೆ ಸ್ಥಾಪನೆ ಬಗ್ಗೆ, ವಿಸರ್ಜನೆ ಬಗ್ಗೆ, ಟೈಮಿಂಗ್ ಬಗ್ಗೆ, ಡಿಜೆಗಳ ಬಗ್ಗೆ ಕೆಲವೊಂದು ಇನ್ಸ್ಟ್ರಕ್ಷನ್ ಇರ್ತವೆ. ಸುಪ್ರೀಂ ಕೋರ್ಟ್ ಆದೇಶಗಳು, ಮಾನ್ಯ ಹೈಕೋರ್ಟ್ ಆದೇಶಗಳು, ಮಾನ್ಯ ಸರ್ಕಾರ ಆದೇಶಗಳು ಸಾಹೇಬರು ಸುವಿಸ್ತಾರವಾಗಿ ನಮ್ಗೆ ತಿಳಿಸ್ತಾರೆ. ಅದ್ರ ಪ್ರಕಾರ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ. ನಮ್ಮ ಕರ್ತವ್ಯ ಕೂಡ ಅಷ್ಟೇ. ಸರ್ಕಾರ ಆದೇಶ ಆಗಿರಲಿ, ನಮ್ಮ ಮಾನ್ಯ ನ್ಯಾಯಾಲಯದ ಆದೇಶ ನಾವು ಚಾಚು ತಪ್ಪದೆ ಪಾಲನೆ ಮಾಡಬೇಕಾಗುತ್ತೆ. ಅದ್ರ ಕುರಿತು ಸನ್ಮಾನ್ಯ ಶ್ರೀ ವೆಂಕಟೇಶಪ್ಪ ಸಾಹೇಬರು, ತಾಲೂಕು ದಂಡಾಧಿಕಾರಿಗಳು ಚರ್ಚಿಸ್ತಾರೆ. ಆಮೇಲೆ ಶಾಂತಿಯುತವಾಗಿ ಕೇಳಿ, ಆಮೇಲೆ ಯಾರಾದರೂ ಅದನ್ನು ಮಾತಾಡಬೇಕು, ಅದನ್ನು ಕೇಳಬೇಕಾದ್ರೆ ಆಮೇಲೆ ಕೈ ರೈಸ್ ಮಾಡಿ, ಕೈ ಎತ್ತಿ ಅವ್ರಿಗೆ ನಾವು ಮೈಕ್ ಕೊಡ್ತೀವಿ. ಆಮೇಲೆ ನಾವು ನೋಟ್ ಮಾಡ್ತೀವಿ. ಅದಕ್ಕೆ ಏನು ಸೊಲ್ಯೂಷನ್ ತಿಳಿಸ್ತೀವಿ.
ಇವತ್ತು ಪೂರ್ವಾನ್ವಯ ಕೊಡಬೇಕು. ಯಾಕಂದ್ರೆ ನಾವು ಕೆಲವು ಆಚರಣೆ ಸಂದರ್ಭದಲ್ಲಿ ಗಲಾಟೆ ಗಲಭೆಗಳಾಗುವ ಸಾಧ್ಯತೆ ಇರ್ತದೆ. ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ನಾವು ಆಗಿರ್ಬೋದು, ನಾವು ಮುಖಂಡರುಗಳನ್ನ ಸಂಪರ್ಕಿಸಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ.
ಒಂದು ಕಚೇರಿ ಆವರಣದಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನ ನಾವು ಜಾರಿಗೆ ತೆಗಿತಾ ಇದ್ದೀವಿ, ಕೌಂಟರ್ ಅನ್ನ. ಆ ಕೌಂಟರ್ ನೀವು ಒಂದು ನಿಮ್ಮ ಪದಾಧಿಕಾರಿಗಳಿದ್ದಾರೆ, ಅವರ ಹೆಸರುಗಳನ್ನ ಮತ್ತು ನೀವು ಅನುಮತಿ ಪತ್ರಗಳನ್ನ ಅಲ್ಲಿ ಕೊಟ್ಟು ಅದೇ ದಿನ ಸಾಯಂಕಾಲದ ಒಳಗಾಗಿ ನಾವು ನಿಮ್ಗೆ ಅನುಮತಿ ಪತ್ರಗಳು ನೀಡುವ ವ್ಯವಸ್ಥೆಯನ್ನು ಮಾಡ್ತೇವೆ. ಯಾವುದೇ ಕಾರಣಕ್ಕೂ ವಿಳಂಬ ಆಗಕ್ಕೆ ಕ್ರಮ ವಹಿಸಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಉಳಿದಂತೆ ವಿಶೇಷವಾಗಿ ಈ ತಾವೆಲ್ಲ ಸಮುದಾಯದ ಮುಖಂಡರು ಆಗಮಿಸಿದ್ದೀರಾ. ನೀವು ಇದು ಶಾಂತಿಯುತವಾಗಿ ಆಚರಣೆ ಆಗಬೇಕು ಅನ್ನೋ ಕಾರಣಕ್ಕೆ ನೀವು ನಮ್ಮ ತಾಲೂಕು ಆಡಳಿತಕ್ಕೆ ಸಹಕಾರ ಕೊಡಬೇಕು. ಅಲ್ಲಿ ವಿಶೇಷವಾಗಿ ನಾವು ಕಳೆದ ವರ್ಷಗಳಲ್ಲಿ ಗಮನಿಸಿದಾಗ ವಿಸರ್ಜನೆ ಸಂದರ್ಭದಲ್ಲಾಗಿರ್ಬೋದು, ಆಚರಣೆ ಸಂದರ್ಭದಲ್ಲಾಗಿರ್ಬೋದು, ಒಂದಷ್ಟು ಜನ ಯುವಕರು ಸ್ವಲ್ಪ ಕುಡಿತ, ಏನು ಡ್ರಿಂಕ್ಸ್ ಅದನ್ನು ಮಾಡಿ ಗಲಾಟೆ ಮಾಡೋ ಸಂದರ್ಭಗಳಿದ್ದಾವೆ. ಅದ್ರ ಬಗ್ಗೆ ನೀವು ಅವರಿಗೆ ತಿಳುವಳಿಕೆ ಹೇಳಬೇಕು. ಅದನ್ನ ಶಾಂತಿಯುತವಾಗಿ ಆಚರಣೆ ಮಾಡಲಿಕ್ಕೆ ನೀವು ನಮ್ಮ ಜೊತೆ ಸಹಕಾರ ಕೊಡಬೇಕು ಅಂತ ವಿನಂತಿಸ್ತೇನೆ. ಆ ವಿಸರ್ಜನಾ ವ್ಯವಸ್ಥೆ ಬಗ್ಗೆ ನಮ್ಮ ಪುರಸಭೆ ಅಧಿಕಾರಿಗಳು ಒಂದು ನಿರ್ದಿಷ್ಟ ಒಂದು ಸ್ಥಳದಲ್ಲಿ ಒಂದು ಸ್ಥಳಾವಕಾಶನ ನಿಮಗೆ ಒಂದು ಮೊದಲನೇದಾಗಿ ಹೇಳಿರ್ತಾರೆ, ಅಲ್ಲೇ ವಿಸರ್ಜನೆ ಮಾಡಬೇಕು. ಮತ್ತು ಆ ಒಂದು ಏನು ನಮ್ಮ ಪೊಲೀಸ್ ಇಲಾಖೆಯಿಂದ ಯಾವ ರೂಟ್ ಮ್ಯಾಪ್ ಅನ್ನ ಅವರು ಮೊದಲೇ ನಿಮ್ಗೆ ಹೇಳಿರ್ತಾರೆ, ಅಲ್ಲೇ ನೀವು ವಿಸರ್ಜನೆ ಮಾಡಬೇಕು ಅನ್ನೋದು ಒಂದು ತಾಲೂಕು ಆಡಳಿತದ ನಿರ್ಧಾರ ಆಗಿದೆ. ಮತ್ತೆ ಕ್ಲೀನಿಂಗ್, ಪ್ರಿಂಟಿಂಗು, ಫ್ಲೆಕ್ಸ್ ಇವೆಲ್ಲ ಇದಾವಲ್ಲ, ಅದಕ್ಕೂ ಸಹ ಪೂರ್ವ ನೀವು ಅನುಮತಿ ಪಡೆದೇ ಇದು ಮಾಡ್ಬೇಕು. ಅದನ್ನ ಒಂದು ನಿರ್ದಿಷ್ಟ ಕಾಲ ಇದಕ್ಕೆ ಅಷ್ಟೇ, ಒಂದು ಕೆಲವು ದಿನಕ್ಕೆ ಅಂತ ಪರ್ಮಿಷನ್ ಕೊಟ್ಟಿರ್ತೀವಿ. ಒಂದು ದಿನ ಇದ್ರೆ ಒಂದೇ ದಿನಕ್ಕೆ ನೀವು ಹಾಕಿ ನೆಕ್ಸ್ಟ್ ನೀವೇ ರಿಮೂವ್ ಮಾಡಬೇಕು. ಅದು ಪುರಸಭೆ ಕಡೆಯಿಂದ ರಿಮೂವ್ ಮಾಡೋ ಅಲ್ಲಿವರೆಗೂ ನೀವು ಅಲ್ಲಿ ಕಾಲಾವಕಾಶ ಇಟ್ಕೋಬಾರ್ದು. ವಿಶೇಷವಾಗಿ ಈ ಫ್ಲೆಕ್ಸ್ಗಳಲ್ಲಿ ಕೆಲವು ಬ್ಯಾನರ್ಸ್, ನಾನು ಸಮುದಾಯದ ಪರವಾಗಿ ಹೇಳಲ್ಲ, ಸಮುದಾಯದ ವಿರುದ್ಧ ಹೇಳಲ್ಲ. ಯಾಕಂದ್ರೆ ಅಲ್ಲಿ ಕೆಲವೊಂದು ವರ್ಡಿಂಗ್ಸ್ ಇರ್ತವೆ. ಈಗ ಈದ್ ಮಿಲಾದ್ ಹಬ್ಬದಲ್ಲಿ ನಾವು ಮುಖಂಡರು ಅವತ್ತು ಏನ್ ಬರ್ದಿರ್ತಾರೆ ಅನ್ನೋದು ನಮ್ಗೆ ಮೊದಲನೇದಾಗಿ ನಮ್ಮ ತಾಲೂಕು ಆಡಳಿತಕ್ಕೆ ನೀವು ಸಲ್ಲಿಸಬೇಕು. ಅಲ್ಲಿ ಕೆಲವು ವರ್ಡಿಂಗ್ಸ್ ಅದು ಸಮುದಾಯಗಳ ನಡುವೆ ಗಲಭೆ ಆಗುವ ಸಾಧ್ಯತೆ ಇರ್ತವೆ. ಈ ಬಗ್ಗೆ ನೀವು ಗಂಭೀರವಾಗಿ ಥಿಂಕ್ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ. ಮತ್ತೆ ಕೊಡ್ಲಿ ಇಷ್ಟಪಡ್ತೀನಿ. ಅಲ್ಲಿ ವಿಸರ್ಜನೆ ಸಂದರ್ಭದಲ್ಲಿ ಸ್ವಲ್ಪ ಸ್ವಿಮ್ಮರ್ಸ್ ಅಂತವನ್ನ ಏರ್ಪಾಡು ಮಾಡಬೇಕಾಗುತ್ತೆ.
ಅವೆಲ್ಲ ಇರ್ಬೋದು. ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ಎಲ್ಲ ಆಚರಿಸ್ತಾರೋ ಅವ್ರು ಕೂಡ ಗಲಾಟೆ ಮಾಡಬೇಡಿ. ಲೈನ್ ವೈಸ್ ಲೈನ್ ಮಾಡ್ಲಿಕ್ಕೆ ನಾವು ಪರ್ಮಿಷನ್ ಇರ್ತೀವಿ. ನೀವು ಕೊಡಿ, ಪ್ರಿಯಾರಿಟಿ ಕೊಡಿ, ಅದು ಕೊಡಿ, ಇವತ್ತು ಕೊಟ್ಟರೆ ನಾಳೆ ಪರ್ಮಿಷನ್ ಗ್ರಾಂಟ್ ಆಗುತ್ತೆ ಅಂತ ಹೇಳಿ AW ಸಾಹೇಬ್ ಹೇಳ್ತಾ ಇದ್ರು. ಅದ್ರ ಪ್ರಕಾರ ನಾವು ಬಂದೋಬಸ್ತ್ ಮಾಡ್ತಿದ್ದೀವಿ ಈಗ.
ಎಲ್ಲ ಇಲ್ಲೇ ಇದೆ.
ನನಗೆ ಕಂಡುಬಂತ ಕೆಲವು ಅಂಶಗಳಂದ್ರೆ, ಗಣೇಶ ಹಬ್ಬ ಒಂದಿನ ಇರುತ್ತೆ, ಅದ್ರ ನಂತರ ನಮ್ಮ ಏರಿಯಾದಲ್ಲಿ ಯಾರೋ ಒಬ್ರು ಡೆತ್ ಆದ್ರು ನಾವು ಇನ್ನೊಂದ್ ದಿನ ಮಾಡ್ತೀವಿ ಅಂತ ಕೆಲವು ಜನ ಬಂದಿದ್ರು ಲಾಸ್ಟ್ ಟೈಮ್. ನಾವು ಅದನ್ನ ನಿರಾಕರಿಸಿದ್ವಿ ಲಾಸ್ಟ್ ಟೈಮು. ಈ ಸರಿನೂ ಅಷ್ಟೇ, ಯಾವತ್ತು ಹಬ್ಬ ಇದೆ ಅವತ್ತೇ ನಿಮ್ಗೆ ಅನುಮತಿ ಕೊಡ್ತೀವಿ, ಆ ನಂತರ ನಾವು ಎಕ್ಸ್ಟೆಂಡ್ ಮಾಡಲ್ಲ. ಅದೊಂದು. ಮತ್ತೆ ಲಾಸ್ಟ್ ಇಯರ್ ಅಲ್ಲಿ ಒಂದು ಗಲಾಟೆ ಆಗಿತ್ತು, ನಿಮ್ಗೆಲ್ಲ ಗೊತ್ತಿದೆ. ಇಬ್ಬರದು ಗಲಾಟೆ ಮಾಡ್ಕೊಂಡು ನಮ್ಮ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಆಗಿತ್ತು.
13 ಜನ ಅರೆಸ್ಟ್.
13 ಜನ ಅರೆಸ್ಟ್ ಆಯ್ತು. ನಿಮಗೆ ಗೊತ್ತಿರಲ್ಲ, ಯಾವುದೋ ಒಂದು ಕೆಟ್ಟ ಗಳಿಗೆಯಲ್ಲಿ ನೀವು ಗಲಾಟೆ ಮಾಡ್ಕೊಂಡಿರ್ತೀರಾ, ಮತ್ತೆ ಅದು FIR ಆಯ್ತು, ತುಂಬಾ ಜನ ಜೈಲಿಗೆ ಹೋದ್ರು.
ರೌಡಿ ಶೀಟರ್ ಆಗಿದೆ ಸರ್.
ರೌಡಿ ಶೀಟರ್ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಯಾಕಂದ್ರೆ ನಿಮ್ಗೆ ಎಲ್ಲ ಕಡೆ CC ಕ್ಯಾಮ್ರಾಗಳಿದಾವೆ, ನಿಮ್ಮ ಮುಖಾನ ಎಲ್ಲಾನು ಐಡೆಂಟಿಫೈ ಮಾಡುವಂತ ಎಲ್ಲ ತಂತ್ರಜ್ಞಾನ ನಮ್ಮ ಹತ್ರ ಇದಾವೆ. ಹೀಗಾಗಿ ಅಂತ ಒಂದು ಅಚಾತುರ್ಯಗಳನ್ನ ಯಾರು ಮಾಡ್ಕೋಬೇಡ ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಈಗ ಪೊಲೀಸ್ ಇಲಾಖೆ ಕಡೆಯಿಂದ ಒಂದಷ್ಟು ತಮಗೆ ಇನ್ಸ್ಟ್ರಕ್ಷನ್ಸ್ ಅನ್ನ ಹೇಳ್ತಾರೆ ನಮ್ಮ ದಯಾನಂದ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.